ಆದಿಜಾಂಬವಂತ ಸಂಘಟನೆ ಹಾಗೂ ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇನೆಯ ಆಶ್ರಯದಲ್ಲಿ ವಿಶ್ವರತ್ನ, ಭಾರತ ರತ್ನ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತೈದನೇ ಜಯಂತಿಯನ್ನು ದಾಂಡೇಲಿಯ ಆದಿಜಾಂಬವಂತ ಸಂಘದ ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸಂಘದ ಸಂಸ್ಥಾಪಕರು, ರಾಜ್ಯ ಉಪಾಧ್ಯಕ್ಷರು ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ಪ್ರತಿಷ್ಠಾಪನಾ ಸಮಿತಿ ಉಪಾಧ್ಯಕ್ಷರು ಆದ ಚಂದ್ರಕಾಂತ್ ನಡಿಗೇರ್ ಅವರು ಪೂಜೆಯನ್ನು ನಿರ್ವಹಿಸಿದರು. ನಂತರ ಮಾತನಾಡಿ, ಇಡೀ ಜಗತ್ತಿನ ಆರಾಧ್ಯ ದೇವರು ಅಂಬೇಡ್ಕರ್ ಅವರು ಹಾಗೂ ಜಗಜೀವನ್ ರಾಮ್ ಅವರು. ಇವರು ಶೋಷಿತ ವರ್ಗದ ಜನಾಂಗಕ್ಕೆ ನೀಡಿರುವ ತ್ಯಾಗ ಒಂದಲ್ಲ ಎರಡಲ್ಲ, ಅದನ್ನು ನಾವು ಅರಿತು ಮುನ್ನಡೆಯೋಣ ಎಂದರು. ಕಟ್ಟಕಡೆಯ ಸಮಾಜಕ್ಕೂ ಸಮಾನತೆ ಹಕ್ಕುಗಳನ್ನು ನೀಡಿದವರು. ಇಂಥ ಮಹಾನಾಯಕರು ನಮ್ಮ ಮನೆಯ ಪ್ರತಿನಿತ್ಯ ಪೂಜಿಸುವ ದೇವರಾಗಿರಬೇಕು ಎಂದರು. ಈ ಸಂದರ್ಭದಲ್ಲಿ ಸಂಘದ ಪ್ರಮುಖರು ಅನಿಲ್ ಕಾಂಬ್ಳೆ, ಸರಸ್ವತಿ ಚೌಹಾಣ್, ಆಯುಷ್ ಮುಕಾಸಿ, ರೇಣುಕಾ ಮಾದರ್, ನಿತ್ಯಾ ಕಾಂಬ್ಳೆ, ಶಕೀಲಾ ಬಾನು, ದತ್ತು ಮಳೆಗೆ, ಸತೀಶ್ ಚೌಹಾಣ್, ಬಸವರಾಜ್ ಹರಿಜನ್, ದ್ಯಾಮಣ್ಣ ಹರಿಜನ್, ಹನುಮಂತಪ್ಪ ಹರಿಜನ್, ಹುಷನ್ ಮಿಯಾ ಶೋನೂರ್, ಸುರೇಶ್ ಕೇದಾರಿ, ಶಿವಾಜಿ ಕಾಂಬ್ಳೆ, ಧರ್ಮಣ್ಣ ಭಜಂತ್ರಿ, ಗಣೇಶ್ ಮಾದರ್, ರಾಜೇಶ್ ಕಾಂಬ್ಳೆ, ಮಲ್ಲಿಕಾರ್ಜುನ್ ಹಾಗೂ ಸಂಘದ ಎಲ್ಲ ಕಾರ್ಯಕರ್ತರು ಭಾಗವಹಿಸಿದ್ದರು.